ಹಾಯ್ ಗಾಯ್ಸ್, ಫೈನಲಿ ಮೂಕನ ಮನೆ ಫಾಲ್ಸ್ ಮುಗಿಸ್ಕೊಂಡು ಅಜ್ಜಿ ಮನೆ ಹತ್ರ ಬಂದೇ ಬಿಟ್ವಿ. ಸೊ ಅಜ್ಜಿ ಮನೆ ಹತ್ರ ಬಂದು ಒಂದಷ್ಟು ಹೂಗಳು ತುಂಬ ಚೆನ್ನಾಗಿ ಬಿಟ್ಟಿತ್ತು. ಅದನ್ನೊಂದು ತುಂಬ ಇಷ್ಟ ಆಗಿ ನಾನು ಮುಡ್ಕೊಂಡೆ. ಅದಾದಮೇಲೆ ಇಲ್ಲೊಂದು ನಾಯಿ ಮರಿ ಕಾಣ್ತಾ ಇದೆ ನೋಡಿ, ಇದು ದಾಸ ಅಂತೆ ಅದರ ಹೆಸರು. ತುಂಬಾ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾ ಇತ್ತು. ನಮ್ಮ ಗುಂಡು ಅಂತೂ ಅದನ್ನು ತುಂಬಾ ಗುಳಿಡ್ಸ್ಬಿಟ್ಟ, ಅದ್ರ ಜೊತೆನೇ ಆಟ ಆಡ್ಕೊಂಡಿದ್ಬಿಟ್ಟ. ಊಟ ಮಾಡೋಕ್ಕೆ ಸಮೇತ ಮನೆ ಹತ್ರ ಬರಲಿಲ್ಲ ಅವನು. ಹಾಗೆ ಇಲ್ಲಿ ಮನೆ ಹತ್ರ ತುಂಬ ಕನಕಾಂಬ್ರ ಹೂ ಬಿಟ್ಟಿತ್ತು ಅಂತ ಕಿತ್ತು ಒಂದು ಬುಟ್ಟಿಯಲ್ಲಿ ಇಟ್ಟಿದ್ರು. ಬೇಕಾದರೆ ಮುಡ್ಕೋ ಕಟ್ಕೊಂಡು ಅಂದರು. ಬಟ್ ನನಗೆ ಹೂ ಕಟ್ಟೋಕ್ಕೆಲ್ಲ ಬರಲ್ಲ, ಹಾಗಾಗಿ ಬೇಡ ಅಂತ ಅಂದೆ. ಸೊ ಈಗ ಅಜ್ಜಿ ನಮಗೆ ಊಟ ರೆಡಿ ಮಾಡ್ತಾಯಿದ್ರು, ನಾನ್ ವೆಜ್ ಎಲ್ಲ ತರಿಸ್ತೀನಿ ಅಂತ. ಸೊ ನಾವು ಬೇಡ ಅಂತ ಹೇಳ್ತಾ ಇದ್ವಿ. ಈಗ ಮದನು ಫಾಲ್ಸಲ್ಲಿ ಬಿದ್ದು ಎಷ್ಟರ ಮಟ್ಟಿಗೆ ಗಾಯ ಮಾಡ್ಕೊಂಡಿದ್ದಾರೆ ಅಂತ ನೋಡಿ, ತುಂಬಾ ಬ್ಲೀಡಿಂಗ್ ಆಯಿತು. ಆಮೇಲೆ ಮನೆಗೆ ಬಂದ ತಕ್ಷಣ ಅರಿಶಿನ ಹಚ್ಕೊಂಡು ಹಂಗೋ ಹಿಂಗೋ ಬ್ಲೀಡಿಂಗ್ ಸ್ಟಾಪ್ ಆಯಿತು. ಆಮೇಲೆ ಒಂದಷ್ಟು ಕೂತು ಮಾತುಕತೆ ಆಡಿ ಹರಟೆ ಹೊಡೆದು ಮನೆಯೆಲ್ಲ ಒಂದು ರೌಂಡ್ ಹೊಡ್ಕೊಂಡು ಬಂದೆ, ಎಲ್ಲೇನೇನಿದೆ ಅಂತ. ನಾವೀಗ 2025ಲ್ಲಿದ್ದೀವಿ. ಈಗಲೂ ಕೂಡ ಈ ಅಜ್ಜಿ ಕೆಲವೊಂದು ಖಾರನ ಕಲ್ಲಲ್ಲೇ ಆಡಿಸಿ ಸಾಂಬಾರು ಅಡುಗೆ ಎಲ್ಲ ಮಾಡೋದು. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾವೀಗ ನಾನು ಹೇಳಿದ್ನಲ್ಲ ಹೊಳೆ ಅಂತ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಸ್ವಲ್ಪ ನೀರೆಲ್ಲ ಕಮ್ಮಿ ಆಗಿಬಿಟ್ಟಿದೆ, ಕಮ್ಮಿ ಏನು ಇಲ್ಲವೇ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಇಲ್ಲಿ ಏಡಿ ಮತ್ತು ಮೀನುಗಳನ್ನ ಹಿಡಿಯೋಕ್ಕೆ ಅಂತ ಎಲ್ಲರೂ ಹೊಳೆ ಹತ್ರ ಬಂದಿದ್ದೀವಿ. ಯಾಕಂದರೆ ಇವತ್ತು ಅಜ್ಜಿ ಮನೆಯಲ್ಲಿ ಅದೇ ಅಡುಗೆ ರೆಡಿ ಆಗೋದು, ಹಾಗಾಗಿ ಮೀನು ಮತ್ತು ಏಡಿನ ಹಿಡಿಯೋಣ ಅಂತ ಎಲ್ಲರೂ ಬಂದಿದ್ದೀವಿ. ಸೊ ನನ್ನ ಮೈದ್ನನು ಮೀನು ಏಡಿ ಎಲ್ಲ ಹಿಡಿತಿದ್ದ, ನಮ್ಮ ಮದನ್ ಕೂಡ ಏಡಿನೆಲ್ಲ ಹಿಡಿತಾಯಿದ್ರು. ಸುಮಾರಾಗಿ ತಕ್ಕ ಮಟ್ಟಿಗೆ ಮೀನು ಸಿಕ್ತು, ಏಡಿ ಮಾತ್ರ ಅಷ್ಟಾಗಿ ಸಿಗಲಿಲ್ಲ, ಒಂದು ಮೂರೋ ನಾಲ್ಕು ಅಷ್ಟೇ ಸಿಕ್ಕಿದ್ದು. ಅದಷ್ಟು ಮೀನು ಅದಷ್ಟು ಏಡಿನ ಕ್ಲೀನ್ ಮಾಡಿದರು ನಮ್ಮ ಮಾವ. ನೋಡಿ ಈಗ ಇಷ್ಟು ಮೀನು ಕ್ಲೀನ್ ಮಾಡಿ ಏಡಿ ಮೀನು ಇಂದ ಇಷ್ಟು ಸಿಕ್ಕಿದೆ. ಇದಿಷ್ಟರಲ್ಲಿ ಮನೆಯವರಿಗೆಲ್ಲ ಸಾಂಬಾರು ರೆಡಿ ಆಗುತ್ತೆ. ನಾನು ಮೊದಲೇ ಹೇಳ್ದಾಗೆ ಅಜ್ಜಿನೇ ಅಡುಗೆ ಮಾಡಿದ್ದು, ಯಾಕಂದರೆ ಹಳೇ ಕಾಲದ ಕೈಯಲ್ವಾ, ಕೈ ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅಷ್ಟು ಮೀನು ಏಡಿನ ಬಳಸಿ ಅವರು ಸಾಂಬಾರು ಮಾಡಿದರು. ಸೊ ಸಾಂಬಾರಾಗಿ ಊಟ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಹರಟೆ ಹೊಡಿತಾ ಕೂತಿದ್ವಿ ಹೊರಗಡೆ. ನಾನು ಹಾಗೆ ಸಣ್ಣದಾಗಿ ವೀಡಿಯೋಗಳನ್ನ ಮಾಡ್ಕೋತಾ ಇದ್ದೆ. ತುಂಬ ಜನ ಇದ್ದಾಗ ಊಟ ಎಲ್ಲ ಮುಗಿಸಿ ಈ ಥರ ಹೊರಗಡೆ ಕೂತ್ಕೊಂಡು ಹರಟೆ ಹೊಡೆಯೋದು ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಅಪರೂಪಕ್ಕೆ ನೆಂಟರೆಲ್ಲ ಸೇರಿದಾಗ ಎಲ್ಲರ ಮನೆಯಲ್ಲೂ ಈ ಥರದ್ದೊಂದು ಸಂದರ್ಭ ಆಗೇ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಊಟ ಮಾಡಿ ಒಂದಷ್ಟು ಮಾತುಕತೆ ಆಡಿಕೊಂಡು ಹರಟೆ ಹೊಡಿತಾ ಕೂತಿದ್ವಿ. ಅಷ್ಟೊತ್ತಿಗೆ ನಮ್ಮಮ್ಮ ಕಾಫಿ ಮಾಡ್ಕೊಂಡು ತೊಗೊಬಂದ್ಲು. ಕಾಫಿ ಕುಡಿದು ಪಟಾಪಟ್ ಅಂತ ನಾವು ಊರಿಗೆ ಹೊರಡಬೇಕಿತ್ತು, ಯಾಕಂದರೆ ಟೈಮ್ ಆಲ್ರೆಡಿ 6 ಗಂಟೆ ಆಗೋಗ್ಬಿಟ್ಟಿತ್ತು. ನಮ್ಮ ಜೊತೆಗೆ ಅಜ್ಜಿ ಮತ್ತು ಅಮ್ಮು ಕೂಡ ಬಂದರು. ಸೊ ಈಗ ಮನೆಗೆ ಹೋಗಿ ಅಡುಗೆ ಮಾಡಬೇಕಾಗಿದೆ.
ಎಲ್ಲ ಮುಗಿಸ್ಕೊಂಡು ಸದ್ಯಕ್ಕೆ ಮನೆಗೆ ಬಂದಿದ್ದೀನಿ. ನಮ್ಮ ಮನೆಯವರ ಅಜ್ಜಿ ಎಲ್ಲ ಬಂದಿದ್ದಾರೆ. ಸೊ ಲೈಟಾಗಿ ಚಿಕನ್ ಗ್ರೇವಿ ಮಾಡಿ ರೈಸ್ ಮಾಡ್ತಾಯಿದ್ದೀನಿ ಅಷ್ಟೇ.
ಈಗ ಟೈಮ್ ಆಲ್ರೆಡಿ 7:30 8 ಗಂಟೆ ಆಗೋಗ್ಬಿಟ್ಟಿದೆ. ಸೊ ಪಟಾಪಟ ಅಂತ ಆಗಬೇಕು ಅಂದರೆ ಎಲ್ಲನೂ ಮಿಕ್ಸಿಗೆ ಹಾಕಿ ಜಾರ್ಗೆ ಒಂದ್ಸಲಿ ಡ್ರನ್ ಅಂತ ಅನಿಸಿದರೆ <laughs> ಪೇಸ್ಟ್ ರೆಡಿ ಆಗಿಬಿಡುತ್ತೆ. ಸೊ ನನಗೆ ಕೆಲಸ ಇರೋದ್ರಿಂದ ವೀಡಿಯೋನ ಕೆಲವೊಂದು ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಸೊ ಈಗ ಅಡುಗೆ ಪ್ರಿಪ್ರೇಷನ್ ನಡೀತಾ ಇದೆ. ಊಟದ ಟೈಮ್ಗೆ ಎಲ್ಲರಿಗೂ ಊಟ ಕೊಡಬೇಕು. ಸೊ ಸದ್ಯಕ್ಕೀಗ ಅಡುಗೆ ಮಾಡ್ತಾಯಿದ್ದೀನಿ.
ಬೇಗ ಅಡುಗೆ ಮಾಡಿ ಎಲ್ರಿಗೂ ಊಟ ಕೊಟ್ಟು ನಾವಂತೂ ಬೇಗ ಮಲ್ಕೊಂಡ್ವಿ. ಯಾಕಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ನೀರಲ್ಲಿ ಆಟ ಆಡಿದ್ವಿ ಮತ್ತು ಅಲ್ಲಿ ಇಲ್ಲಿ ಸುತ್ತಾಡಿದ್ದು ತುಂಬಾ ಸ್ಟ್ರೈನ್ ಆಗಿಬಿಟ್ಟಿತ್ತು. ಹಾಗಾಗಿ ಸೊ ಬೇಗ ಊಟ ಮಾಡಿ ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ವಿ. ಸೊ ನಾನು ಎದ್ದೊಳೋ ಹೊತ್ತಿಗೆ ನೀರ ಬಿಟ್ಬಿಟ್ಟಿದ್ರು, ಅದನ್ನು ನಾನೇ ಹಿಡಿಬೇಕಾಯ್ತು. ನಮ್ಮ ಮಾವ ಎದ್ದಿದ್ರೆ ಈ ಕೆಲಸ ಎಲ್ಲ ಅವರೇ ಮಾಡ್ತಾರೆ, ಅವರು ಎದ್ದಿರಲಿಲ್ಲ, ಹಾಗಾಗಿ ನಾನೇ ಮಾಡಬೇಕಾಯ್ತು. ಮುಂದೆ ಇರೋ ಪೈಪನ್ನು ಒಳಗಡೆ ತೊಗೊಂಡೋಗಿ ಒಳಗಡೆ ಎಲ್ಲ ನೀರು ತುಂಬಿಸಿ ಮತ್ತೆ ಮುಂದೆ ತಂದು ಹಾಕಬೇಕಿತ್ತು. ಸೊ ಈಗ ಬನ್ನಿ ನೀರು ತುಂಬಿಸೋಣ ಬೇಗ ಬೇಗ.
ಹಾಯ್ ಗಾಯ್ಸ್, ಇವತ್ತು ನನ್ನ ಮೂರನೇ ದಿನ ಊರಲ್ಲಿ. ಹಳ್ಳಿ ಕಡೆ ಸಾಮಾನ್ಯವಾಗಿ ನೀರು ಬಿಡೋದು ದಿನ ಬಿಟ್ಟು ದಿನ ಮಾತ್ರ. ಸೊ ಈಗ ಟೈಮ್ ಬಂದು 7:30 ಆಗಿದೆ. 7 ಗಂಟೆಯಿಂದ ನೀರು ಬಿಟ್ಟಿದ್ದಾರೆ. ಸೊ ಒಳಗಡೆ ಎಲ್ಲ ತುಂಬಿಸ್ಬೇಕು. ಈಗ ಸ್ವಲ್ಪ ಪಾತ್ರೆ ಇದೆ, ಅದು ತೊಳೆದು ಒಳಗಡೆ ಎಲ್ಲ ನೀರು ತುಂಬಿಸಿ ತಿಂಡಿ ಮಾಡೋಕ್ಕೆ ಶುರು ಮಾಡಬೇಕು. ಇವತ್ತು ಆ್ಯಕ್ಚುಲಿ ಮೈಸೂರಿಗೆ ಹೊರಡಬೇಕಿತ್ತು, ಕಾರಣಾಂತರಗಳಿಂದ ಹೋಗೋಕ್ಕಾಗಲಿಲ್ಲ.
ಹೆಂಗನವ?
ಸೊ ಇಲ್ಲೇ ಇದ್ದೀವಿ. ಇವತ್ತಿನ ಸ್ಪೆಷಲ್ ಬಂದು ಬೆಳ್ಳುಳ್ಳಿ ಕಬಾಬ್ ಮತ್ತು ಬಿರಿಯಾನಿ ಮಾಡೋಣ ಅಂತ ಇದ್ದೀವಿ. ಸೊ ಊರಲ್ಲಿದ್ದೀವಿ. ಈಗ ನನ್ನ ಮೈದ್ನ, ನಮ್ಮ ಮೈದ್ನ ಮತ್ತು ನಮ್ಮ ಮನೆಯವರೆಲ್ಲ ತೊಗೊಬಂದಿದ್ದಾರೆ, ಮಾಡಬೇಕು. ರೆಡಿ ಆದಮೇಲೆ ನಿಮ್ಗೊಂದ್ಸಲಿ ತೋರಿಸಿ ಆಮೇಲೆ ನಾವು ಊಟ ಶುರು ಮಾಡ್ತೀವಿ.
ಯಾರು ಅವನು?
ಸೊ
ಯಾರಿಗೆ ಹೇಳ್ತಿದ್ಯದ?
ತಗೊಳ್ಳಿ ಚಿಕನ್ ತರಕಾರಿ.
ಅಲ್ಲ, ಯಾರಿಗೆ ಅದು?
ನೋಡಿ, ನಮ್ಮ ಮೈದ್ನ ತಂದೆ ಬಿಟ್ಟ.
ಯೂಟ್ಯೂಬ್ಗ?
ಈಗ ಪ್ರಿಪ್ರೇಷನ್ ಮಾಡಬೇಕು.
ಬಿಡು, ಬೀಳುತ್ತೆ ಫುಲ್. ಮೂರ್ ಕವರ್ ಇಟ್ಕೊಳ್ಳಿ.
ಹಾಂ,
ಅವನ್ಗ?
ಸೊ ಅಡುಗೆ ಆದಮೇಲೆ
ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಅವನ್ ಯಾರು?
ಬೆಳ್ಳುಳ್ಳಿ ಕಬಾಬ್.
ಯಾರೇ ಅವನು?
ಸಿಗ್ತೀನಿ ಗಾಯ್ಸ್. ಬಾಯ್ ಗಾಯ್ಸ್. ಬೆಳ್ಳುಳ್ಳಿ ಕಬಾಬು ರೆಡಿಯಾಗಿದೆ. ನಮ್ಮ ಅಮ್ಮು, ಅಮ್ಮು ತಿರ್ಗಿ ಅಮ್ಮು ನೋಡಿ ಗಾಯ್ಸ್, ಬೆಳ್ಳುಳ್ಳಿ ಕಬಾಬ್ ಎಷ್ಟು ಚೆನ್ನಾಗಿ ಕಲ್ಸೋಳೆ.
ಅಮ್ಮು ಮಾಡ್ತಾ ಇದ್ದಾಳೆ ಅಂದ್ರೆ ನಾವು ತಿನ್ನದೆ ಬೆಳಗ್ಗೆ ಏನಾಗುತ್ತೋ ನಮಗೆ ಗೊತ್ತಿಲ್ಲ. ನೋಡೋಣ, ಪ್ರಿಪೇರ್ ಆಗ್ಲಿ.
ಬನ್ನಿ ಗಾಯ್ಸ್, ತೋರಿಸ್ತೀನಿ ಬೆಳ್ಳುಳ್ಳಿ ಕಬಾಬ್. ಹಾಕೊಂಡ
ತಂಗಿ ಅಣ್ಣಂಗೋಸ್ಕರ ಇದ್ಯಾವುದೋ ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡ್ತಾ ಇದ್ದಾಳೆ. ನೋಡೋಣ, ಅಣ್ಣ ತಿಂದು ಚೇತರಿಸ್ಕ.
ನಮ್ಮ ಮಾವ ಬೆಳ್ಳುಳ್ಳಿ ಕಬಾಬ್ಗೆ ಇಷ್ಟೊಂದು ಕರಿಬೇವಿನ ಸೊಪ್ಪನ್ನ ಕಿತ್ಕೊ ಬಂದವ್ರೆ ಗಾಯ್ಸ್.
ನಾ ಕೇಳಿದೆ ಅಂತ.
ಸೊ ನಾನು ಬೆಳ್ಳುಳ್ಳಿ ಕಬಾಬ್ನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಹೇಗಾಗಿದೆ ಅಂತ ಒಂದು ನಾಲ್ಕು ಫಸ್ಟು ಎಣ್ಣೆಗೆ ಬಿಟ್ಟು ಟೇಸ್ಟ್ ನೋಡೋಣ ಅಂತ ಅಮ್ಮ ಕೈಲೇ ಮಾಡಿಸ್ದೆ. ಸೊ ಮಾಡಿಬಿಟ್ಟು ಎಲ್ಲರಿಗೂ ಕೊಟ್ಟೆ. ಎಲ್ಲರೂ ಗುಡ್ ರಿಸಲ್ಟೇ ಹೇಳಿದ್ರು, ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಮೊದಲಾಗಿ ನಮ್ಮ ಗುಂಡುಗೆ ತುಂಬಾ ಇಷ್ಟ ಆಗೋಯ್ತು. ಕೊಟ್ಟ ತಕ್ಷಣ ತಿನ್ನೋಕೆ ಹೋದ, ನಾಲ್ಗೆ ಸುಟ್ಕೊಂಡು ಬಂದ್ಬಿಟ್ಟ. ಗುಂಡಂಗೆ ಅಜ್ಜಿಗೆ ಕೊಟ್ಟ ಮೇಲೆ ನನ್ನ ಮೈದ್ನಿಗೆ ಕೊಟ್ಟೆ. ಬನ್ನಿ, ಅವನು ಏನು ಹೇಳ್ತಾನೆ ನೋಡೋಣ.
ಆ ಬೆಳ್ಳುಳ್ಳಿ ಫ್ಲೇವರು
ಅಲ್ವಾ? ಫ್ಲೇವರ್. ಹಾಂ,
ಒಳ್ಳೆ ನಾಲಿಗೆಗೆ ಮಜಾ ಕೊಡ್ತಾಯಿದೆ. ಕಬಾಬ್ ಅಂತ ಅನ್ನಿಸ್ತಾನೆ ಇಲ್ಲ,
ಮತ್ತೆ.
ಬೇರೆ ಏನೋ ಚೈನೀಸ್ ಫುಡ್ಡು.
ಹಾಗೆ ನಮ್ಮ ಮದನ್ಗೂ ಕೂಡ ಕೊಟ್ಟೆ. ಸೊ ಅವರು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಏನಂದರೆ ಬೆಳ್ಳುಳ್ಳಿ ಫ್ಲೇವರು ಜಾಸ್ತಿ ಬರಬೇಕು ಅಂದರೆ ಬೆಳ್ಳುಳ್ಳಿನ ಜಾಸ್ತಿ ಹಾಕಬೇಕಾಗತ್ತೆ. ಸೊ ಮದನಿಗೂ ಕೊಟ್ಟಾದಮೇಲೆ ಮಾಡಿದವರು ನಮ್ಮ ಅಮ್ಮು, ಅವಳು ಕೂಡ ತಿಂದಳು, ಟೇಸ್ಟ್ ಮಾಡಿದ್ಲು. ಸೊ ನಿಜವಾಗ್ಲೂ ಈ ರೆಸಿಪಿನ ನಾನು ಸಪ್ರೇಟಾಗಿ ಮಾಡಿ ಹಾಕ್ತೀನಿ, ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ, ನಿಜವಾಗ್ಲೂ ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ. ಕಬಾಬಿಂದು ಒಂದು ಕತೆ ಆಯಿತು. ಇನ್ನೊಂದು ಕಡೆ ಬಿರಿಯಾನಿಗಿಡೋಣ ಅಂತ ಹೋಗೋ ಹೊತ್ತಿಗೆ ನಿಜವಾಗ್ಲೂ ನಮ್ಮನೇಲಿ ಸಿಲಿಂಡ್ರ್ ಖಾಲಿ ಆಗೋಯ್ತು. ನಂತರ ನಮ್ಮ ಮಾವ ಮಲಗಿದ್ದವ್ರನ್ನ ಎಬ್ಬರಿಸಿ ಒಲೆ ಹಾಕ್ಸಿ ಅದನ್ನು ಉರಿ ಮಾಡಿ ಅದಕ್ಕೆ ಇಡೋಣ ಅಂತ ಅದರಲ್ಲೂ ಇಟ್ಟೆ ನಾನು. ಅಷ್ಟೊತ್ತಿಗೆ ಸಿಲಿಂಡ್ರು ಅಡ್ಜಸ್ಟ್ ಆಗಿ ತಂದರು. ಸೊ ತಂದಮೇಲೆ ಬಿರಿಯಾನಿನೂ ಆಯಿತು, ಕಬಾಬು ಆಯಿತು. ಎಲ್ಲರೂ ಕೂತ್ಕೊಂಡು ಊಟ ಮಾಡಿ ನಾವು ಅವತ್ತಿನ ದಿನನ ಕಳೆದ್ವಿ. ಸೊ ಬೆಳಗ್ಗೆ ಬೇಗ ಎದ್ದು ನಾವು ಮೈಸೂರಿಗೆ ಬರಬೇಕಿತ್ತು. ಆನ್ the way ಬರುವಾಗ ಅಜ್ಜಿನೂ ಅಮ್ಮನೂ ಮನೆ ಹತ್ರ ಬಿಟ್ಟು ನಂತರ ನಾವು ಮೈಸೂರಿಗೆ ಬರಬೇಕಿತ್ತು. ಅವ್ರನ್ನ ಬಿಟ್ಟು ನಾವು ಅಲ್ಲಿಂದ ಮೈಸೂರಿಗೆ ಬಂದ್ವಿ. ಸೊ ಗೈಸ್, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್.